ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಗೋರಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಗೋರಿಕಾಯಿ ಪಲ್ಯಕ್ಕೋಸ್ಕರ ನಾನು ಗೋರಿಕಾಯಿ ಹಚ್ಚಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಟೊಮೆಟೊ ಒಂದು ಮೇ ಎರಡು ತೊಗೊಂಡಿದ್ದೀನಿ. ಒಂದು ದೊಡ್ಡ ಸೈಜಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ನಾನೀಗ ಗೋರಿಕಾಯಿ ಪಲ್ಯಕ್ಕೆ ಇಡ್ತಾಯಿದ್ದೀನಿ. ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗಿದು ಬೇಗ ಆಗುತ್ತೆ, ಚೆಂದಾಗೂ ಇರುತ್ತೆ. ಚಪಾತಿಗೆ, ದೋಸೆಗೆ, ಅನ್ನಕ್ಕೆಲ್ಲ ನೀವು ಊಟ ಮಾಡ್ಬೋದು ಇದು. ನನ್ನ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ. ಈಗ ಇಲ್ಲಿ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ತೀನಿ ಒಗ್ಗರಣೆಗೆ. ತುಂಬ ಬೇಗ ಆಗುತ್ತೆ ಇದು ಪಲ್ಯ ನಿಮಗೆ. ಚಪಾತಿಗಂತೂ ತುಂಬ ಚೆಂದ ಇರುತ್ತೆ. ಕರಿಬೇವು, ಈರುಳ್ಳಿ, ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ಇದೇ ಸಾಮಗ್ರಿ ಎಲ್ಲ ಹಾಕ್ಕೊಂಡು ನೀವು ಬಾಂಡ್ಲಿನಲ್ಲಿ ಬೇಕಾದರೂ ಈ ಪಲ್ಯ ಮಾಡ್ಕೋಬೋದು. ಏನಂದರೆ ಕುಕ್ಕರಲ್ಲಿ ಆದರೆ ಬೇಗ ಆಗುತ್ತೆ ಅಂತ ಹೇಳಿ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಟೈಮ್ ಇದ್ದರೆ ನೀವು ಬಾಂಡ್ಲಿನಲ್ಲಿ ಮಾಡ್ಕೋಬೋದು. ಈರುಳ್ಳಿ ಚೆಂದಾಗಿ ಫ್ರೈ ಆಗಿ ಸ್ವಲ್ಪ ಬಣ್ಣ ಚೇಂಜ್ ಆಗಲಿ ಇದ್ರದ್ದು. ಈಗ ಇದಾಗಿದೆ. ನಾನು ತೊಳೆದಿಟ್ಟು ಈಗ ಈ ಕಾಯಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ ನಾನು ಗೋರಿಕಾಯಿನ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಅದರಲ್ಲಿ ನೀವು ಹಚ್ಚಿಟ್ಕೋಬೋದು. ಸಣ್ಣದಾಗಿ ಇಲ್ಲ ಸ್ವಲ್ಪ ಉದ್ದಕ್ಕೆ ಹೇಗೆ ಬೇಕಾದರೂ ಹಚ್ಚಿಟ್ಕೊಂಡು ಹಾಕ್ಬೋದು. ಇಲ್ಲೊಂದು ಕಾಲು ಕೆ ಜಿಗಿಂತ ಕಮ್ಮಿನೇ ಇದೆ ಗೋರಿಕಾಯಿ. ಇದು ಎಣ್ಣೆನಲ್ಲೇ ಸ್ವಲ್ಪ ಬಿಸಿ ಆಗಲಿ ಕಾಯಿ, ಆವಾಗ ರುಚಿ ಚೆಂದ ಇರುತ್ತೆ.
ಈಗ ಇದಾಗಿದೆ. ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ನಾನು ಈ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ, ಚಿಲ್ಲಿ ಪೌಡರ್ ಯಾವುದು ಉಪಯೋಗಿಸ್ತಾ ಇಲ್ಲ. ಅದ್ರ ಬದಲಾಗಿ ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ಈ ಸುಮಾರು ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. ಈಗ ಇದಾಯಿತು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಕೊಬಿಡೋಣ. ಈಗ ನೋಡಿ, ಸ್ವಲ್ಪ ನೀರು ಹಾಕ್ತೀನಿ, ಸಾಕು ಇಷ್ಟು ನೀರು. ಈಗ ಇದು ಮುಚ್ಚಳ ಮುಚ್ಬಿಡೋಣ. ಮುಚ್ಚಳ ಮುಚ್ಬಿಟ್ಟು ಎರಡು ವಿಜಿಲ್ ಕೂಗ್ಸೋಣ, ಸಾಕು. ಒಂದು ವಿಜಿಲ್ಗೆ ಬೆಂದಿರುತ್ತೆ, ಇನ್ನೊಂದು ವಿಜಿಲ್ ಎಕ್ಸ್ಟ್ರಾ ಕೂಗಿಸ್ಕೊಳ್ಳೋಣ, ಇನ್ನೂ ಚೆಂದಾಗಿ ಸ್ವಲ್ಪ ಟೇಸ್ಟಾಗಿರುತ್ತೆ. ಈಗ ಮುಚ್ಚಳ ಮುಚ್ಚಿದ್ದೀನಿ, ಇದೆರಡು ವಿಜಿಲ್ ಬರೋವರೆಗೂ ಬಿಟ್ಬಿಡೋಣ ಇದನ್ನು. ನೋಡಿ, ಈಗ ಎರಡು ವಿಜಿಲ್ ಕೂಗ್ಸಿದ್ದೆ, ಏರ್ ಹೋಗಿದೆ ಅದು. ಗೋರಿಕಾಯಿ ಪಲ್ಯ ರೆಡಿಯಾಗಿದೆ. ಗೋರಿಕಾಯಿ ಪಲ್ಯ ರೆಡಿಯಾಗಿದೆ. ಇವತ್ತು ನಮ್ಮನೆ ಮಧ್ಯಾಹ್ನದ ಊಟ ರೆಡಿ. ಮುದ್ದೆ ಮಾಡಲಿಲ್ಲ, ಹಾಗಾಗಿ ಚಪಾತಿ ಚಪಾತಿ ಸಂಡಿಗೆ, ಗೋರಿಕಾಯಿ ಪಲ್ಯ, ಸ್ವಲ್ಪ ಸೌತೆಕಾಯಿ, ಅನ್ನ, ರಸಂ ಇಷ್ಟು ಮಾಡಿಕೊಂಡ್ರೆ ಮಧ್ಯಾಹ್ನದ ಊಟ ಮುಗಿಯುತ್ತೆ. ಇದ್ರ ಜೊತೆ ಮುದ್ದೆ ಇಟ್ಕೊಂಡು ಕಾಳು ಸಾರು ಇಟ್ಕೊಂಡ್ರೂ ಆಗುತ್ತೆ. ನಾನು ಇವತ್ತು ಟೊಮೆಟೊ ರಸ ಮಾಡಿರೋದ್ರಿಂದ ಚಪಾತಿ ಮಾಡಿದ್ದೀನಿ. ನೀವು ಗೋರಿಕಾಯಿ ಪಲ್ಯನ ಮನೆಯಲ್ಲಿ ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸಿ. ಇದು ತುಂಬಾ ರುಚಿಯಾಗಿರುತ್ತೆ, ಬೇಗನೂ ಆಗುತ್ತೆ, ಟೈಮ್ ಲೇಟಾಗಿ ಹಿಡಿಯಲ್ಲ ನಿಮಗೆ, ಬೇಗ ಅಂದರೆ ಬೇಗ ಆಗುತ್ತೆ.
ನೀವು ಮನೆಯಲ್ಲಿ ಮಾಡಿ ನೋಡಿ. ಎಲ್ಲರೂ ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಲೈಕ್ನ ಒತ್ತಿ. ದೇವ್ರು ಎಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.